బాలకృష్ణ నందమూరి బాలకృష్ణ చెట్టు చూడం చదువుకుం నీ ఇంటికి నీ వారికి గుచ్చింటుచ్చ ఇ బాలకృష్ణ డైలర్ ఎన్టీ రామన్ డైలర్ గొత్తా

ನಾನು ಮೊದಲಿಂದ ನನಗೆ ಹೇಳ್ಕೊಂತ ಬರ್ತಾ ಇದ್ದೆ ಅಭಿಮಾನಿಗಳು ದೇವರು ಎಲ್ಲಿದ್ದಾರೆ ಅಂದ್ರೆ ನೋಡಿ ಇಲ್ಲಿ ಗೋಡಿನೇ ಇದಾರಲ್ಲಪ್ಪ ಬಹಳ ಸುತ್ತೋಷಿ ಆಗ್ತಾ ನಮ್ಮನ್ನೆಲ್ಲ ನೋಡ್ತಾ ಇದ್ರೆ ಏನು ಇವತ್ತು ನಮ್ಮ ನಾಡು ನುಡಿ ಭಾಷೆ ಬೆಳಸು ನಿಟ್ಟಿನಲ್ಲಿ ನೀವೆಲ್ಲ ಸಹಕಾರ ಕೊಡ್ತಾ ಇದ್ರಿ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನನಗೆ ತುಂಬಾ ತುಂಬಾ ಬಹಳ ಸಂತೋಷ ಆಗ್ತಾ ಇದೆ ಈಗ ಎಸ್ ರಾವ್ ಎನ್ ಎಸ್ ರಾವ್ ಯಾರು ಗೊತ್ತ ಯಾರ್ ಗೊತ್ತ ಹೇಳ್ರಿ ಎನ್ ಎಸ್ ರಾವ್ ಉಮಾಶ್ರೀ ಜೊತೆಯಲ್ಲಿ ಮಾಡ್ತಾ ಇದ್ದ ಸುಮಾರು ಸಿನಿಮಾಗಳಲ್ಲಿ ಗೊತ್ತಾ ನಿಮ್ಗೆ ಎನ್ ಎಸ್ ರಾವ ಗೊತ್ತಿಲ್ವಾ ಸಾವಿರದ ಒಂಬೈನೂರ ಎಂಬತ್ತನೇ ದಶಕದಿಂದ ತೊಂಬತ್ತು ದಶಕದವರು ಮಿಂಚಿದವರು ಎನ್ ಎಸ್ ರಾವ್ ಅವರು ಅವ್ರು ಬಂದಿದ್ದಾರೆ ವೇದಿಕೆ ಮೇಲೆ ಅಯೇ ವಲಕಿ ಲೇ ಓ ನಾವೋ ಎನ್ ಎಸ್ ರಾವೋ ಏನು ಇವತ್ತು ಕಾರ್ಯಕ ಬದ್ರು ಬಹಳ ಚೋದ್ರಯೇ ಕೆಳಕಿಲೋ ನೋಡಿ ಎನ್ ಎಸ್ ರಾವ್ ಸಿಲೋನು ಸಿಲೋನ್ ಟೇಶನ್ಸು ಇವರು ನಿರ್ಪ ನಿರೂಪಣೆ ಮಾಡ್ತಕ್ಕಂಥ ಮಾಡ್ತಾ ಮಾಡ್ತಾಯಿದ್ರು ಅದು ಕೇಳಿದ್ದೀರಾ ಕೇಳಿಲ್ಲ ಸಿಲೋನ್ ಟೇಷನ್ ಬಹಳ ಫೇಮಸ್ಸು ಅವರು ಲೇಡೀಸ್ ಒಬ್ರು ಮಾತಾಡ್ತಾರೆ ಹೆಂಗೆ ಅಂದರೆ ಈಗ ನೀವು ಕೇನಪ್ಪ ಇಷ್ಟ ಗೀತೆ ನಾನು ನನಗೆ ಚಿತ್ರದ್ದು ಅಪೇಕ್ಷೆ ಪಟ್ಟಿದರೆ ಶಿಟ್ಲಘಟ್ಟ ತಾಲೂಕಿನ ಗೌಡನಲ್ಲಿನ ರಾಮಕ್ಕ ತಿಮ್ಮಕ್ಕ ಮಲ್ಲಕ್ಕ ಎಲ್ಲಕ್ಕ ಭೀಮಕ್ಕ ನೋಡಿ ಇದು ಸಿಲೋನ್ ಟೇಷನ್ ಅಲ್ಲಿ ಇದೇ ತರ ಬರ್ತಾ ಇದ್ದು ಈ ತರದ್ದು ಬಹಳ ಇರ್ತವೆ ಬೇಕಂದ್ರೆ ಆಮೇಲೆ ನಮ್ಮ ಮೆಗಾಸ್ಟಾರ್ ಚಿರಂಜೀವ್ ಯಾರು ಗೊತ್ತೋ ಗೊತ್ತಲ್ಲ ಮೆಗಾಸ್ಟಾರ್ ಚಿರಂಜಿ ಗೊತ್ತಲ್ಲ ಅವ್ರದೊಂದು ಡೈಲಾಗ್ ನೀನು ಪೋಕರ್ ಇಲ್ಲೂ ಪೇಕರ್ ರೋಡ್ ಇಲ್ಲ ಐತಿ ನೀನು ರಾಯಲ್ ಸಿಮ್ ದಾದಾನಿ ನೈದ್ ದೋದಿ ಟೋಟಲ್ ఈ స్ట్రేట్ రోడ్ ఇది డిటెల్ గిటెల్లు రోగించి ఉంటారో వాళ్ళకి గిటెల్ గిటెల్ రోగించి చీర కూడా ఊరే తీసుకొని నా ఎదురు నుంచి కూడా కెపాసిటీ ఉన్న మనిషిని కార్మికులు శ్రేయస్గా లీడర్ రాజుగాను పెళ్లికి బాగుపడి కొడుకుగాను మరి అహంకారంతో ఉన్న పెళ్ళాంకి గరానా గరానామగుడిగా త్రిపాత్ర అభినయం చేస్తా ఇది మేఘస్టార్థం